ಯಾವ ಹೂವು ಯಾರ ಮುಡಿಗೋ ಭಾಗ ನೂರ ಹದಿನಾರು. ವಿಕ್ರಮ್ ಮನಸ್ಸಲ್ಲಿ ತನ್ನ ಅತ್ತೆ ಗೌರಿ ಹತ್ತಿರ ಕ್ಷಮೆ ಕೇಳ್ದ. ಅವನ ಮಾತು ಅವರಿಗೆ ಕೇಳಿಸ್ತೋ ಇಲ್ವೋ ಗೊತ್ತಿಲ್ಲ. ಆದರೆ ಅವನ ಮನಸ್ಸು ಮಾತ್ರ ಕ್ಷಮೆಗಾಗಿ ಬೇಡ್ತಿತ್ತು. ಎಲ್ಲರೂ ಹೊರಟು ಲಕ್ಷ್ಮಿ ಮನೆ ತಲುಪಿದರು. ಇವರನ್ನು ನೋಡಿ ಲಕ್ಷ್ಮಿ, ರುದ್ರ, ಸೀತಾ ಎಲ್ಲರೂ ಇವರನ್ನ ಪ್ರೀತಿಯಿಂದ ಬರಮಾಡಿಕೊಂಡರು. ಪೂಜಾ ಕಾರ್ಯಕ್ರಮಗಳು ಮುಗಿದ ನಂತರ ರುದ್ರ ಸಾನ್ವಿ ಬಳಿ ಬಂದು, ಅವ್ವ, ಇವತ್ತು ನಾನು ಇಷ್ಟು ನೆಮ್ಮದಿಯಾಗಿ ಇದ್ದೀನಿ ಅಂದರೆ ಅದಕ್ಕೆ ನೀವೇ ಕಾರಣ. ನೀವು ಅವತ್ತು ನನ್ನನ್ನು ತಿದ್ದಿ ಬುದ್ಧಿ ಹೇಳಿಲ್ಲ ಅಂದಿದ್ರೆ ನಾನು ಯಾರ ಕೈಲೋ ಸಿಕ್ಕಿ ಬೀದಿ ಹೆಣವಾಗ್ತಿದ್ದೆ. ನೀವು ನನಗೆ ಹೊಸ ಜೀವನ ಕೊಟ್ಟೆ ತಾಯಿ. ಈಗ ನನ್ನ ಮಗನಿಗೆ ನೀವೇ ಹೆಸರಿಡಬೇಕವ್ವ ಎಂದು ಸಾನ್ವಿ ಕೈಗೆ ಮಗುವನ್ನು ಕೊಟ್ಟ. ಸಾನ್ವಿ ತನ್ನ ಕೊರಳಲ್ಲಿದ್ದ ಚಿನ್ನದ ಸರವನ್ನು ಮಗುವಿನ ಕೊರಳಿಗೆ ಹಾಕಿ ಮಗುವನ್ನು ಎತ್ತಿಕೊಂಡು ಅದರ ಕಿವಿಯಲ್ಲಿ ವಿಕ್ರಮ್ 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 ಎಂದು ಮೂರು ಸಲ ಕರೆದಳು. ಅವಳ ಕಂಗಳು ತುಂಬಿ ಬಂದಿದ್ದವು. ಇದನ್ನು ಕೇಳಿದ ವಿಕ್ರಮ್ಗೆ ಆಶ್ಚರ್ಯದ ಜೊತೆಗೆ ಸಂತೋಷವೂ ಆಯಿತು. ನನ್ನನ್ನು ದ್ವೇಷ ಮಾಡೋ ಥರ, ನನ್ನ ಮೇಲೆ ಕೋಪ ಇರೋ ಥರ ನಾಟಕ ಮಾಡ್ತಿದ್ದಾಳೆ, ಇಲ್ಲ ಅಂದಿದ್ರೆ ಅವಳೇಕೆ ಮಗುಗೆ ನನ್ನ ಹೆಸರು ಇಡ್ತಿದ್ಲು ಎಂದು ಯೋಚಿಸುತ್ತಿದ್ದವನ ಮನಸ್ಸನ್ನು ಅರಿತವಳಂತೆ, ಸರ್, ಅಷ್ಟೆಲ್ಲ ಯೋಚನೆ ಮಾಡಬೇಡಿ. ಸೀತಕ್ಕಂಗೆ ವಿಕ್ರಮ್ ಅನ್ನೋ ಹೆಸರು ತುಂಬ ಇಷ್ಟ. ಮಗ ಹುಟ್ಟಿದ್ರೆ ಆ ಹೆಸರೇ ಇಡಬೇಕು ಅಂತ ನನ್ನ ಹತ್ರ ಒಂದ್ಸಲ ಹೇಳಿದರು. ಹಾಗಾಗಿ ನಾನು ಅವರ ಮಗುಗೆ ಅವರು ಇಷ್ಟಪಟ್ಟ ಹೆಸರನ್ನೇ ಇಟ್ಟೆ ಅಷ್ಟೆ ಎಂದು ಸಣ್ಣದೊಂದು ಸುಳ್ಳು ಹೇಳಿ ಒಮ್ಮೆಲೆ ವಿಕ್ರಮ್ನ ಯೋಚನೆಯನ್ನು ತಲೆ ಕೆಳಗೆ ಮಾಡಿದಳು. ವಿಕ್ರಮ್ ಆಶ್ಚರ್ಯದಿಂದ ಸಾನ್ವಿ ಕಂಗಳನ್ನು ಒಂದೆರಡು ಕ್ಷಣ ದಿಟ್ಟಿಸಿದ. ಅವಳ ಕಣ್ಣಲ್ಲಿ ಅವನ ಬಗ್ಗೆ ಕೋಪ ಬಿಟ್ಟು ಬೇರೇನೂ ಇರಲಿಲ್ಲ ಎನಿಸಿತು. ರಾಮು ಸ್ವರ್ಣರಿಗೆ ಸಾನ್ವಿ ವಿಕ್ರಮ್ ಮೇಲೆ ಎಷ್ಟು ಪ್ರೀತಿ ಇಟ್ಟಿದ್ದಾಳೆ ಅನ್ನೋದು ಮೊದಲೇ ತಿಳಿದಿತ್ತಾದರೂ ಈಗ ಅವಳು ಮಗುವಿಗೆ ವಿಕ್ರಮ್ನ ಹೆಸರಿಟ್ಟ ಅವಳ ಕಣ್ಣಲ್ಲಿ ನೀರು ನೋಡಿದ ಮೇಲಂತೂ ಅವರ ಮನಸ್ಸು ನೋವಿನಿಂದ ಇನ್ನೂ ಭಾರವಾಯಿತು. ಲಕ್ಷ್ಮಿ ಎಲ್ಲರನ್ನೂ ಊಟಕ್ಕೆ ಕರೆದೊಯ್ದಳು. ಊಟ ಮುಗಿಸಿ ಎಲ್ಲರೂ ಮನೆಗೆ ಹೊರಟರು. ಹಿಂದಿನ ಸೀಟ್ನಲ್ಲಿ ಸ್ವರ್ಣ, ಸಾನ್ವಿ ಕುಳಿತರು. ಲಕ್ಷ್ಮಿ ಮನೆಯಿಂದ ಇವರ ಮನೆಗೆ ಕೇವಲ ಇಪ್ಪತ್ತು ನಿಮಿಷದ ಪ್ರಯಾಣ. ಸಾನ್ವಿಗೆ ನಿದ್ದೆ ಬಂದಂತಾಗಿ ಹಾಗೆ ಸ್ವರ್ಣ ಹೆಗಲಿಗೆ ತಲೆಯಿಟ್ಟಳು. ಮತ್ತೆ ಅದೇ ಗಾಢವಾದ ನಿದ್ದೆ ಆವರಿಸಿತು. ಮನೆ ತಲುಪಿದಾಗ ಸ್ವರ್ಣ ಸಾನ್ವಿಯನ್ನು ಎಚ್ಚರಿಸುವ ಪ್ರಯತ್ನ ಮಾಡಿದಾಗ ವಿಕ್ರಮ್, ಅಮ್ಮ ಬೇಡ, ಅವಳನ್ನು ಎದ್ದೇಳಿಸಬೇಡ ಎಂದವನು ಸಾನ್ವಿಯನ್ನು ತನ್ನ ಕೈಗಳಿಂದ ಎತ್ತಿಕೊಂಡು ರೂಮ್ಗೆ ತಂದು ಮಲಗಿಸಿದವನು ಅವಳ ಮುಖವನ್ನು ದಿಟ್ಟಿಸಿದ. ಮಗುವಿನ ಮುಗ್ಧ ಮುಖ, ಹೇಳಲಾರದ ನೋವು ಅವಳ ಹಣೆ ಮೇಲೆ ಕೆಲವು ಚಿಂತೆಯ ಗೆರೆಗಳನ್ನು ಮೂಡಿಸಿತ್ತು. ವಿಕ್ರಮ್ ಮುಗ್ಧ ಮುಖದ ಹಿಂದೆ ರೋಷ, ಆವೇಶ ಎಲ್ಲ ಮರೆಯಾಗಿದೆ. ಹಠಮಾರಿ ಗಂಡುಬೀರಿ ಎಂದುಕೊಂಡು ರೂಮ್ ಬಾಗಿಲು ಅರ್ಧ ಮುಚ್ಚಿಕೊಂಡು ಅವನ ರೂಮ್ ಕಡೆ ಹೋಗುವಾಗ ಸಾನ್ವಿ ರೂಮ್ ಲಾಕ್ ಆಗಿರುವುದನ್ನು ಗಮನಿಸಿ, ಅಂಥದ್ದೇನಿದೆ ಇವಳ ರೂಮ್ನಲ್ಲಿ, ಯಾರನ್ನೂ ಒಳಗೆ ಬಿಡೋಲ್ಲ, ಯಾರೂ ನೋಡಬಾರದು ಅನ್ನುವಂಥದ್ದು ಏನಿರಬಹುದು? ಸಾಧ್ಯ ಆದರೆ ಈಗಲೇ ಈ ರೂಮ್ ಬಾಗಿಲು ತೆಗೆದು ನೋಡಬೇಕು. ಕೀ ಎಲ್ಲಿದೆ ಅಂತ ಗೊತ್ತಿಲ್ವಲ್ಲ, ಇರಲಿ ಇನ್ನೊಂದು ದಿನ ನೋಡೋಣ ಎಂದುಕೊಂಡ ತನ್ನ ರೂಮ್ಗೆ ಬಂದು ಮೊಬೈಲ್ ನೋಡುತ್ತಾ ಕುಳಿತ. ವಿಕ್ರಮ್ ಸಾನ್ವಿ ಬಗ್ಗೆ ತೋರಿದ ಅನುಕಂಪವನ್ನು ಸ್ವರ್ಣ ರಾಮು ನೋಡಿ ಸಾನ್ವಿ ಬಗ್ಗೆ ಮೊರಗಿದರು. ಸ್ವರ್ಣ, ಅಲ್ಲ ರೀ, ವಿಕ್ರಮ್ನ ಅರ್ಥ ಮಾಡಿಕೊಳ್ಳೋದಕ್ಕೆ ಆಗ್ತಿಲ್ಲ. ಅವನಿಗೆ ಸಾನ್ವಿ ಮೇಲೆ ಇರೋದು ಪ್ರೀತಿನೋ ಅನುಕಂಪನೋ ಒಂದೂ ಅರ್ಥ ಆಗ್ತಿಲ್ಲ. ಒಂದೊಂದು ಸಲ ಆ ದೇವರು ನಮಗೆ ಯಾಕೆ ಹೀಗೆ ಅನ್ಯಾಯ ಮಾಡುತ್ತಿದ್ದಾನೆ ಅಂತ ಅನಿಸುತ್ತೆ. ಸಾನ್ವಿ ನಿಜವಾಗ್ಲೂ ವಿಕ್ರಮ್ನ ಮರೆತು ಇನ್ನೊಬ್ಬರನ್ನ ಮದುವೆ ಆಗೋಕೆ ಇಷ್ಟಪಟ್ಟು ಒಪ್ಕೊಂಡಿದ್ದಾಳಾ, ಅಥವಾ ನಾವೆಲ್ಲರೂ ನೆಮ್ಮದಿಯಾಗಿರಲಿ ಅನ್ನೋ ಕಾರಣಕ್ಕೆ ತನ್ನ ಪ್ರೀತಿನ ತ್ಯಾಗ ಮಾಡ್ತಿದ್ದಾಳಾ? ರಾಮು, ದೇವರಿಗೆ ಗೊತ್ತು ಎಂದವನು ನಿಟ್ಟುಸಿರು ಬಿಡುತ್ತಾ ಸೋಫಾದಲ್ಲಿ ಒರಗಿ ಕಣ್ಮುಚ್ಚಿದ. ಸ್ವರ್ಣ ಮತ್ತೇನೂ ಮಾತನಾಡದೆ ತನ್ನ ಪಾಡಿಗೆ ರೂಮ್ಗೆ ಹೋಗಿ ಬಟ್ಟೆ ಬದಲಿಸಿ ಅಲ್ಲಿ ಹರಡಿದ್ದ ಬಟ್ಟೆಗಳನ್ನು ಮಡಿಸುತ್ತಾ ಸಾನ್ವಿ ಬಗ್ಗೆ ಚಿಂತಿಸುತ್ತಾ ಕುಳಿತಳು. ಅಕ್ಷಯ್ ನಿಶಾ ಮನೆ ಅಡ್ರೆಸ್ ಹುಡುಕಿ ಅವರ ಮನೆಯಿಂದ ಸ್ವಲ್ಪ ದೂರ ತನ್ನ ಕಾರ್ ನಿಲ್ಲಿಸಿಕೊಂಡು ನಿಂತ. ಸರಿ ಸುಮಾರು ಹನ್ನೆರಡು ಗಂಟೆಯ ವೇಳೆಗೆ ನಿಶಾ ಮನೆಯಿಂದ ಹೊರಗೆ ಬಂದಳು. ಅಕ್ಷಯ್ ಅವಳನ್ನು ನೋಡಿದವನೇ ಅವಳ ಕಾರನ್ನೇ ಹಿಂಬಾಲಿಸಿದ. ಅವಳ ಕಾರ್ ಒಂದು ಫೈವ್ ಸ್ಟಾರ್ ಹೋಟೆಲ್ ಮುಂದೆ ನಿಂತಿತು. ನಿಶಾ ಕಾರ್ ಇಳಿದು ಹೋಟೆಲ್ ಒಳಗೆ ಹೋದಳು. ಅಕ್ಷಯ್ ಕೂಡ ಅವಳನ್ನು ಹಿಂಬಾಲಿಸಿಕೊಂಡು ಹೋಟೆಲ್ ಒಳಗೆ ಹೋದ. ನಿಶಾ ಮೊದಲೇ ಬುಕ್ ಮಾಡಿದ್ದ ಟೇಬಲ್ ಬಳಿ ಬಂದು ಕುಳಿತಳು. ಅಕ್ಷಯ್ ದೂರದಲ್ಲಿ ನಿಂತು ಅವಳನ್ನೇ ಗಮನಿಸುತ್ತಿದ್ದ. ನಿಶಾ ಪದೇ ಪದೇ ಎಂಟ್ರೆನ್ಸ್ ಕಡೆ ನೋಡುತ್ತಿರುವುದನ್ನು ನೋಡಿದ ಅಕ್ಷಯ್ ಅವಳು ಯಾರಿಗಾಗಿಯೋ ಕಾಯುತ್ತಿದ್ದಾಳೆ ಎಂದು ಅರ್ಥ ಮಾಡಿಕೊಂಡ. ಅರ್ಧ ಗಂಟೆಯ ಕಾಯುವಿಕೆಯ ನಂತರ ನಿಶಾ ಕೋಪದಿಂದ ಎದ್ದು ಹೊರಡಬೇಕು ಎನ್ನುವಷ್ಟರಲ್ಲಿ ಇದೇ ಸರಿಯಾದ ಸಮಯ ಅಂದುಕೊಂಡ ಅಕ್ಷಯ್ ಅವಳ ಬಳಿಗೆ ಬಂದವನು, ಹಾಯ್ ಬ್ಯೂಟಿಫುಲ್, ಯಾರಿಗಾದರೂ ಕಾಯ್ತಿದ್ರಾ? ಅವರು ಬಂದಿಲ್ಲ ಅಂದರೆ ನಾನು ನಿಮಗೆ ಕಂಪನಿ ಕೊಡಬಹುದಾ? I am Akshay ಎಂದು ಹೇಳಿ ತನ್ನ ಕೈ ಮುಂದೆ ಚಾಚಿದ. ಮೊದಲೇ ಕೋಪದಿಂದ ಇದ್ದ ನಿಶಾ, ನನಗೆ ಯಾವ ಫ್ರೆಂಡ್ಶಿಪ್ಪು ಬೇಡ, ಹುಡುಗರು ಸರಿಯಿಲ್ಲ, ಮೋಸ ಮಾಡ್ತಾರೆ ಎನ್ನುತ್ತಾ ಮುಖ ತಿರುಗಿಸಿಕೊಂಡಳು. ಆದರೆ ಅಕ್ಷಯ್ ಬಿಡದೆ, ನಾನು ಎಲ್ಲರ ಹಾಗಲ್ಲ, ನೀವು ಹೋಗು ಅನ್ನೋವರೆಗೂ ನಾನು ನಿಮ್ಮನ್ನು ಬಿಟ್ಟು ಹೋಗಲ್ಲ, ಸರಿನಾ? ಪ್ಲೀಸ್ ನಿಮ್ಮ ಫ್ರೆಂಡ್ಶಿಪ್ ನನಗೆ ಬೇಕು. ನಾನು ನಿಮಗೆ ಒಂದು ವಿಷಯ ಹೇಳಬೇಕು. ತುಂಬ ದಿನದಿಂದ ನಿಮ್ಮನ್ನು ಫಾಲೋ ಮಾಡ್ತಿದ್ದೀನಿ. ಒಂದು ದಿನ ಕೂಡ ನೀವು ನನ್ನ ತಿರುಗಿ ನೋಡಲಿಲ್ಲ. ಆದರೆ ಇವತ್ತು ನಿಮ್ಮನ್ನು ಮೀಟ್ ಮಾಡಿ ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡೋ ಚಾನ್ಸ್ ಸಿಕ್ಕಿದೆ, ಅದನ್ನು ಕಿತ್ಕೋಬೇಡಿ ಪ್ಲೀಸ್ ಎಂದು ನಾಟಕೀಯವಾಗಿ ಕೈ ಮುಗಿದ. ನಿಶಾ ಒಮ್ಮೆ ಅವನ ಕಡೆ ನೋಡಿದಳು. ಅಕ್ಷಯ್ ತುಂಬ ಸುಂದರವಾಗಿದ್ದ. ಜೊತೆಗೆ ಅವನು ಧರಿಸಿದ್ದ ಬಟ್ಟೆ ಅವನನ್ನು ಶ್ರೀಮಂತನೆಂದು ಬಿಂಬಿಸುತ್ತಿದ್ದವು. ನಿಶಾ ಮನಸ್ಸಿನಲ್ಲಿ ಒಂದು ಕುರಿ ಹೋದ್ರೇನು, ಇನ್ನೊಂದು ಕುರಿ ನನ್ನ ಕೈಲಿ ಸಿಕ್ಕಾಕೊಂಡಿದೆ, ಕಟಕನಿಗೆ ಯಾವ ಕುರಿಯಾದ್ರೇನು, ಕಡಿಯೋದು ತಾನೇ ಮುಖ್ಯ ಎಂದು ಯೋಚಿಸಿದವಳು, ಸರಿ ನೀವು ರಿಕ್ವೆಸ್ಟ್ ಮಾಡ್ತಿರೋ ರೀತಿ ನೋಡಿದ್ರೆ ಇಲ್ಲ ಅನ್ನೋಕೆ ಮನಸ್ಸು ಬರ್ತಿಲ್ಲ, ಸೋ ಕ್ಯೂಟ್ ಎಂದವಳು ಎದ್ದು ಸೀದಾ ಬಂದು ಸ್ವಲ್ಪವೂ ಮುಜುಗರವಿಲ್ಲದೆ ಅವನ ಕೈಯನ್ನು ಹಿಡಿದುಕೊಂಡು, ಸರಿ ಈ ಪ್ಲೇಸ್ಗೆ ಬಂದಮೇಲೆ ನನ್ನ ಮೂಡ್ ಹಾಳಾಗಿದೆ, ಇಲ್ಲಿ ಬೇಡ, ಯಾವುದಾದರೂ ಬೇರೆ ಹೋಟೆಲ್ಗೆ ಹೋಗೋಣ, let's move baby ಎಂದಾಗ ಅಕ್ಷಯ್ ಮನಸ್ಸಿನಲ್ಲಿ ಇವಳು ಸಾಮಾನ್ಯದೊಳಲ್ಲ, ನಾವು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚಿನ ಚಾಲಾಕಿ, ಎಷ್ಟು ಬೇಗ ಬಣ್ಣ ಬದಲಾಯಿಸ್ತಾಳೆ, ಊಸರವಳ್ಳಿಗಿಂತ ಫಾಸ್ಟಾಗಿ. ಆ ಊಸರವಳ್ಳಿ ಇವಳನ್ನು ನೋಡಿದ್ರೆ ಯಾರಪ್ಪ ಇದು ನನಗಿಂತ ವೇಗವಾಗಿ ಬಣ್ಣ ಬದಲಾಯಿಸ್ತಾಳೆ, ಇವಳ ಮುಂದೆ ನಾನು ವೇಸ್ಟ್ ಅಂತ ಸೂಸೈಡ್ ಮಾಡ್ಕೊಂಡ್ಬಿಡುತ್ತೆ ಅಂದುಕೊಂಡವನು, okay darling let's move. Oh I am sorry darling ಅಂದಿದ್ದಕ್ಕೆ, ನಮ್ಮಿಬ್ಬರ ಮಧ್ಯೆ ಅಷ್ಟೊಂದು ಬಾಂಧವ್ಯ ಇನ್ನೂ ಬೆಳೆದಿಲ್ಲ ಅಲ್ವಾ, ಇದೇ ಫಸ್ಟ್ ಟೈಮ್ ನಿಮ್ಮನ್ನು ಮೀಟ್ ಮಾಡ್ತಾ ಇರೋದು, ಆಗಲೇ ನಾನು ಅಷ್ಟು ಕ್ಲೋಸ್ ಆಗಿ ಮೂವ್ ಮಾಡೋದು ಸರಿಯಲ್ಲ ಅಲ್ವಾ, ಒನ್ಸ್ ಅಗೇನ್ ಸಾರಿ ಎಂದ ಮಾರ್ಮಿಕವಾಗಿ. ನಿಶಾ ಫಸ್ಟ್ ಟೈಮ್ ಮೀಟ್ ಮಾಡಿದ್ದು, ತುಂಬ ವರ್ಷದ ಪರಿಚಯ, ಇವೆಲ್ಲ ಸುಮ್ಮನೆ ಅಷ್ಟೇ, ಆದರೆ ಮೀಟ್ ಮಾಡಿ ಒಂದು ನಿಮಿಷದಲ್ಲಿ ಕೂಡ ಒಳ್ಳೆ ಬಾಂಡಿಂಗ್ ಬೆಳೆಯಬಹುದು ಅಲ್ವಾ. ಎಕ್ಸಾಂಪಲ್ ನಾವು ಇದ್ದೀವಲ್ಲ, ಮೀಟ್ ಮಾಡಿ ಇನ್ನೂ ಐದು ನಿಮಿಷ ಆಗಿಲ್ಲ, ಆಗಲೇ ನನ್ನ ನಿಮ್ಮ ಮಧ್ಯೆ ತುಂಬಾ ವರ್ಷದ ಪರಿಚಯ ಅನ್ನೋ ಥರ ಕ್ಲೋಸ್ ಆಗಿಬಿಟ್ಟಿದ್ದೀವಿ. ಹಾಗಿದ್ದ ಮೇಲೆ ನೀವು ನನ್ನನ್ನು ಡಾರ್ಲಿಂಗ್ ಅಂತ ಕರೆಯೋದ್ರಲ್ಲಿ ಯಾವ ತಪ್ಪೂ ಇಲ್ಲ, ಅದಕ್ಕೆ ನೀವು ಸಾರಿ ಕೂಡ ಕೇಳಬೇಕಾಗಿಲ್ಲ. ನಾನು ನಿಮ್ಮನ್ನು ಬೇಬಿ ಅಂತ ಕರೆದ್ನಲ್ವ, ಅಲ್ಲಿಗೆ ಈಕ್ವಲ್ ಆಗಿ ಹೋಯಿತು. ಓಕೆ, ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬೇಡ, we have lot of things to enjoy, let's move ಎಂದಳು. ಇದನ್ನು ಕೇಳಿದ ಅಕ್ಷಯ್, ಈ ಹೆಣ್ಣು ಬರೀ ಲೂಟಿ ಮಾಡೋಕೆ ಇರೋದಾ, ಇವಳು ಬಿಸ್ನೆಸ್ ಮನ್ ಜನಾರ್ದನ್ ಮಗಳು ಅಂತ ಕೇಳಿದ್ದೀನಿ, ಅವರಿಗೇನು ದುಡ್ಡಿಗೆ ಬರನ, ಆದರೂ ಇವಳ್ಯಾಕೆ ಈ ರೀತಿ ಮಾಡ್ತಾಳೆ, ಇದನ್ನೇ ಅಭ್ಯಾಸ ಮಾಡ್ಕೊಂಡಿದ್ದಾಳೆ ಅನಿಸುತ್ತೆ. ಹುಡುಗರನ್ನು ಆಟ ಆಡಿಸೋದ್ರಲ್ಲಿ ಏನೋ ಥ್ರಿಲ್ ಅಂತ ಅನಿಸುತ್ತೆ, ಅದಕ್ಕೆ ಇದನ್ನೇ ಅಭ್ಯಾಸ ಮಾಡ್ಕೊಂಡಿರಬೇಕು. ಏನೂ ಮಾಡೋಕ್ಕಾಗಲ್ಲ, ಇವಳ ಹುಟ್ಟು ಗುಣ ಇರಬೇಕು. ಛೇ, ಇಂಥ ಹೆಣ್ಮಕ್ಳಿಂದ ಬೇರೆ ಹೆಣ್ಣು ಮಕ್ಕಳು ಕೂಡ ಕೆಟ್ಟ ಹೆಸರು ಎಂದು ಬೇಸರ ಮಾಡಿಕೊಂಡ. ನಂತರ ನಿಮ್ಮ ಹೆಸರು ನನಗೆ ಗೊತ್ತಾಗಲಿಲ್ಲ ಎಂದಾಗ ನಿಶಾ, ಓ ನೋ, ನನ್ನ ಹೆಸರನ್ನು ಹೇಳಿಲ್ಲ ಅಲ್ಲ, My name is Nisha, Nisha Janardhan. My dad is a business man ಎಂದಳು. ಆಗ ಅಕ್ಷಯ್ ಮತ್ತೊಮ್ಮೆ ಮನಸ್ಸಿನಲ್ಲಿ, ನೀನು ಯಾರ ಮಗಳಾದರೆ ನನಗೇನು, ಅದಕ್ಕೂ ನನಗೂ ಸಂಬಂಧ ಇಲ್ಲ. ಜಸ್ಟ್ ನಿನ್ನಿಂದ ಬೇರೆಯವರ ಜೀವನ ಹಾಳಾಗೋದನ್ನು ತಪ್ಪಿಸೋದು ನನ್ನ ಉದ್ದೇಶ ಅಷ್ಟೆ. ನಿನ್ನನ್ನು ಯಾಮಾರಿಸಿ ನಿನ್ನ ಬಣ್ಣ ಬಯಲು ಮಾಡೋಕ್ಕೆ ಎಷ್ಟು ಬೇಕೋ ಅಷ್ಟೇ ಡ್ರಾಮಾ ಮಾಡ್ತೀನಿ. ನನಗನ್ನಿಸಿದ ಮಟ್ಟಿಗೆ ನನ್ನ ಜೋಬಿಗೆ ಕತ್ರಿ ಬೀಳೋದು ಸ್ವಲ್ಪ ಅಲ್ಲ, ಜಾಸ್ತಿನೇ ಕತ್ರಿ ಬೀಳಬಹುದು. ಏನು ಮಾಡೋಕ್ಕಾಗುತ್ತೆ, ನನ್ನ ಹತ್ರ ಇರೋ ಹಣ ಒಬ್ಬರ ಜೀವನ ಉಳಿಸೋಕೆ ಮಾಡೋಕ್ಕೆ ಯೂಸ್ ಆಗುತ್ತೆ ಅಂದರೆ ನನಗೂ ಖುಷಿನೇ. ಸರಿ, ಅದೆಷ್ಟು ಖರ್ಚು ಮಾಡಬೇಕು ನೋಡೋಣ ಎಂದುಕೊಂಡವನು, ಸರಿ ನಿಶಾ ಡಾರ್ಲಿಂಗ್ ಹೋಗೋಣ, ಆದರೆ ಎಲ್ಲಿಗೆ ಅಂತ ಇನ್ನೂ ಡಿಸೈಡ್ ಮಾಡಿಲ್ವಲ್ಲ ಎಂದನು. ಆಗ ನಿಶಾ, ಇದಕ್ಕಿಂತ ಯಾವುದಾದ್ರೂ ಒಳ್ಳೆ ಹೋಟೆಲ್ಗೆ ಹೋಗೋಣ ಎಂದಳು. ಅಕ್ಷಯ್ ತನ್ನ ಕಾರಲ್ಲಿ ನಿಶಾಳನ್ನು ಸಿಟಿಯ ಅತ್ಯಂತ ದುಬಾರಿಯಾದ ಹೋಟೆಲ್ the ಗಾರ್ಡನ್ಗೆ ಕರೆದುಕೊಂಡು ಬಂದ. ಮುಂದೇನು, ಎಲ್ಲರೂ ಅಂದುಕೊಂಡಂತೆ ನಿಶಾಳ ಬಣ್ಣ ಬಯಲು ಮಾಡ್ತಾರಾ? ತಿಳ್ಕೋಬೇಕಾ? ಕತೆಗಾಗಿ ಕಮೆಂಟ್ ಮಾಡಿ, ಕತೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ನಿಮಗೆ ಈ ಕತೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.